ಮಕ್ಕಳನ್ನು ತೊಡಗಿಸಲು ಪ್ರಯತ್ನ, ರಾಜ್ಯ ಮಟ್ಟದ ಇಂಗ್ಲಿಷ್ ಶಿಕ್ಷಕ ರತ್ನ ಪ್ರಶಸ್ತಿ, ಸಮಾಜ ಸೇವೆ, ಶಿಕ್ಷಣ ಸೇವೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ ಶ್ರೀಯುತರಿಗೆ 2024-25ನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಶ್ರೀ ಗಂಗರಾಜ್ ಜಿ ರವರಿಗೆ ಧನ್ಯವಾದಗಳು. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಮೊಹಮ್ಮದ್ ಮಜೀದ್, ಸಮಾಜ ಸೇವೆ, ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕು. ತದನಂತರ ಡಾಕ್ಟರ್ ಪ್ರಹ್ಲಾದ್ ಕುಮಾರ್ ಎ, ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಆಸೀನರಾಗಬೇಕು.
ಮೊಹಮ್ಮದ್ ಮಜೀದ್ ವಾರಸುದಾರರಿಲ್ಲದ ಅಥವಾ ಆರ್ಥಿಕವಾಗಿ ಹಿಂದುಳಿದ ಮೃತ ವ್ಯಕ್ತಿಗಳ ಶವ ಸಂಸ್ಕಾರ ಮಾಡಿ ಬೀದರಿನಾದ್ಯಂತ ಜನಪ್ರಿಯರಾಗಿದ್ದಾರೆ. ಕೊರೋನಾ ಸೇರಿದಂತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅನಾಥ ಶವಗಳ ಸಂಸ್ಕಾರ, ಬಡ ಮತ್ತು ನಿರ್ಗತಿಕರಿಗೆ ಸಹಾಯ ಸಹಕಾರ ಸೇರಿದಂತೆ ಹಲವಾರು ಸಮಾಜ ಸೇವೆಗಳನ್ನು ಮಾಡಿದ ಶ್ರೀಯುತರ ಮಾನವೀಯ ಮೌಲ್ಯಗಳಿಗಾಗಿ ಹಾಗೂ ಸಮಾಜ ಸೇವೆಗಾಗಿ 2024-20.
ಮೊಹಮ್ಮದ್ ಮಜೀದ್ ಅವರಿಗೆ ಧನ್ಯವಾದಗಳು. ಶ್ರೀ ಡಾಕ್ಟರ್ ಪ್ರಹ್ಲಾದ್ ಕುಮಾರ್ ಎ, ವೈದ್ಯಕೀಯ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಅಲಿಮಾ PH.
Doctor Pralhad Kumar ಎರವರು ಶ್ರೀ ಅಪ್ಪಾದೊರೈ ಹಾಗೂ ಶ್ರೀಮತಿ ರಾಧಮ್ಮರವರ ಉದರದಲ್ಲಿ 1964ರಲ್ಲಿ ಕೋಲಾರದಲ್ಲಿ ಜನಿಸಿ ಉನ್ನತ ವ್ಯಾಸಂಗವನ್ನು ಮುಗಿಸಿ ಬೆಂಗಳೂರಿನ ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆಯಲ್ಲಿ ಪ್ರೊಫೆಸರ್ ಮತ್ತು ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ ದಕ್ಷ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ವಿದ್ಯಾರ್ಥಿ ದಿಶೆಯಿಂದಲೂ ಹಲವಾರು ಪ್ರಶಸ್ತಿಗಳು ಮತ್ತು ಮೆಡಲ್ಗಳನ್ನು ಪಡೆಯುತ್ತಾ ಅತ್ಯುತ್ತಮ ವ್ಯಾಸಂಗದ ಜೊತೆಗೆ ಬೋಧನಾ ಅನುಭವ ಹೊಂದಿದ್ದಾರೆ. ಸದ್ಯ ತಮ್ಮ ಪ್ರಾಮಾಣಿಕ ಮತ್ತು ಕ್ರಿಯಾತ್ಮಕ ಕ್ರಿಯಾಶೀಲ ಕಾರ್ಯದಿಂದ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇವರ ದಕ್ಷ ಪ್ರಾಮಾಣಿಕ ಸೇವೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ ಶ್ರೀಯುತರಿಗೆ 2024-25ನೇ ಸಾಲಿನ ಕರ್ನಾಟಕ
ಪ್ರಹ್ಲಾದ್ ಕುಮಾರ್ ಅವರಿಗೆ ಧನ್ಯವಾದಗಳು. ಶ್ರೀಮತಿ ಅಲಿಮಾ PH, ಕ್ರೀಡೆ ಮತ್ತು ಸಾಹಿತ್ಯ, ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು.
ಅಲಿಮಾ PH ಶ್ರೀಯುತರು ಕೊಡಗು ಜಿಲ್ಲೆ ಮಾಯಮುಡಿ ಗ್ರಾಮದಲ್ಲಿ 1977ರಲ್ಲಿ ಜನಿಸಿ MSc B.Ed ಸೇರಿದಂತೆ ಯೋಗದಲ್ಲಿ ಉನ್ನತ ವ್ಯಾಸಂಗ ಮಾಡಿರುತ್ತಾರೆ. ಸದ್ಯ ದೈಹಿಕ ಶಿಕ್ಷಕಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕಾರಾಗೃಹ ಬಾಲ ಅಪರಾಧಿ ಕೇಂದ್ರ ಹಾಗೂ ಸಾರ್ವಜನಿಕರಿಗೆ ಉಚಿತವಾಗಿ ಯೋಗ ಶಿಬಿರಗಳನ್ನು ಹಮ್ಮಿಕೊಂಡಿರುವುದು ಇವರ ಯೋಗ, ಕ್ರೀಡೆ, ಸಾಹಿತ್ಯ ಮತ್ತು ನಿರೂಪಣೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ಬು 2024-25ನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀಮತಿ ಅಲಿಮಾ PH ಅವರಿಗೆ ಧನ್ಯವಾದಗಳು. ಶ್ರೀ ಕೃಷ್ಣಕಾಂತ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಶ್ರೀಮತಿ ಪದ್ಮಾಸ್ವಾಮಿ.
ಕೃಷ್ಣಕಾಂತ್ ಶ್ರೀಮತಿ ನಾಗಮ್ಮ ಮತ್ತು ಶ್ರೀ ಪ್ರಕಾಶ್ ಅವರ ಉದರದಲ್ಲಿ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಅಜನಾಳ ಗ್ರಾಮದಲ್ಲಿ 1987ರಲ್ಲಿ ಜನಿಸಿ ಬಿಎ ಬಿಎಡ್ ವ್ಯಾಸಂಗ ಮುಗಿಸಿ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸುತ್ತಿದ್ದಾರೆ. ಜಿಕೆ ನವೋದಯ ಕೋಚಿಂಗ್ ಸೆಂಟರ್ ಮೂಲಕ ಗ್ರಾಮೀಣ ಮಕ್ಕಳನ್ನು ಸ್ಪರ್ಧಾ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಾ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ, ಬೋಧನೆಯಲ್ಲಿ ವಿನೂತನ ಪ್ರಯೋಗ, ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿ ನೀಡಿದ ಗಣನೀಯ ಸೇವೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ.
ಕೃಷ್ಣಕಾಂತ್ ರವರಿಗೆ ಧನ್ಯವಾದಗಳು. ಶ್ರೀಮತಿ ಪದ್ಮಸ್ವಾಮಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಪದ್ಮಸ್ವಾಮಿ ಕೆ ರವರು ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಶ್ರೀ ಕೃಷ್ಣಪ್ಪರವರ ಸುಪುತ್ರಿಯಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ದೊಡ್ಡಬೆಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ಸದ್ಯ ಸದಸ್ಯರಾಗಿ ಬೀದಿ ದೀಪಗಳು, ರಸ್ತೆ, ಕುಡಿಯುವ ನೀರು, ಕೊಳವೆ ಬಾವಿ ಸೇರಿದಂತೆ ಸಮಗ್ರ ಅಭಿವೃದ್ಧಿ ಮಾಡುತ್ತಾ ಟೈಲರಿಂಗ್, ಬ್ಯೂಟಿಷಿಯನ್ ತರಬೇತಿ ನೀಡುತ್ತಾ ಗ್ರಾಮೀಣ ಮಟ್ಟದ ಮಹಿಳೆಯರ ಮತ್ತು ಬಡಜನರ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಇವರ ಗ್ರಾಮೀಣಾಭಿವೃದ್ಧಿ ಹಾಗೂ ಸಮಾಜ ಸೇವೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ.
ಎಸ್.ಕೆ. ವೀರೇಶ್ ಕುಮಾರ್ ಕಲೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪದ್ಮಸ್ವಾಮಿ ಅವರಿಗೆ ಧನ್ಯವಾದಗಳು. ಎಸ್.ಕೆ. ವೀರೇಶ್ ಕುಮಾರ್. ತದನಂತರ ಮೊಹಮ್ಮದ್ ಫಯಾಜ್.
ವೀರೇಶ್ ಎಸ್ಕೆ ಶ್ರೀಯುತರು ಶ್ರೀಮತಿ ಈರಮ್ಮ ಮತ್ತು ಶ್ರೀ ಶಂಕರಪ್ಪರವರ ಉದರದಲ್ಲಿ 1961ರಲ್ಲಿ ಜನಿಸಿ ಕೇವಲ 3ನೇ ತರಗತಿಯವರೆಗೆ ವ್ಯಾಸಂಗ ಮಾಡಿ ಹಗಲು ವೇಷಧಾರಿ ಕಲಾವಿದರಾಗಿ ಜನರನ್ನು ರಂಜಿಸುವುದರ ಜೊತೆಗೆ ಕಲೆಯನ್ನು ಮುಂದಿನ ತಲೆಮಾರಿಗೆ ಪರಿಚಯಿಸುವ ಮಹತ್ವದ ಕಾರ್ಯ ಮಾಡುತ್ತಿದ್ದಾರೆ. ತಬಲ, ಹಾರ್ಮೋನಿಯಂ, ಗಾಯನ, ಜನಪದ ಗೀತೆಗಳನ್ನು ಹಾಡುವುದು ಸೇರಿದಂತೆ ಕಲಾ ಸೇವೆ ಮಾಡುತ್ತಿರುವ ಈ ಕಲಾವಿದರಿಗೆ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಾರೆ.
ವೀರೇಶ್ ಕುಮಾರ್ ಅವರಿಗೆ ಧನ್ಯವಾದಗಳು. ಶ್ರೀ ಮೊಹಮ್ಮದ್ ಫಯಾಜ್ ಸಮಾಜ ಸೇವಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ BT Ranganna.
S ready, ಇಲ್ಲಿ ನೋಡಿ ಸರ್. ಹಲೋ ಸರ್, ಇಲ್ಲಿ ನೋಡಿ.
ಮುಂದೆ ನೋಡಿ.
Thank you.
Mohammed Fayaz.
Mohammed Fayaz ಶ್ರೀಯುತರು MCA ವ್ಯಾಸಂಗ ಮುಗಿಸಿ ಫ್ರಂಟ್ ಎಂಡ್ ಡೆವಲಪರ್ ಆಗಿ ಕಾರ್ಯನಿರ್ವಹಿಸುತ್ತಾ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಯುವ ಜನತೆಗಾಗಿ ಜಾಗೃತಿ ಕಾರ್ಯಕ್ರಮಗಳು, ಬಡ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳ ವಿತರಣೆ, ಗ್ರಾಮೀಣ ಭಾಗದ ಯುವ ಜನತೆಗೆ ಶಿಕ್ಷಣ, ಆರೋಗ್ಯ, ಉದ್ಯೋಗ, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಜಾಗೃತಿ ಇಂಥ ಸಾಮಾಜಿಕ ಕಾರ್ಯಕ್ಕಾಗಿ ಶ್ರೀಯುತರಿಗೆ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
Hello ready, ಇಲ್ಲಿ ನೋಡಿ.
Sir ready sir, look here.
Mohammed Fayaz ರವರಿಗೆ ಧನ್ಯವಾದಗಳು. ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ BT Ranganna, ಕೃಷಿ ಮತ್ತು ಪೌರಾಣಿಕ ರಂಗಭೂಮಿ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ಸುಕನ್ಯಾ ದೇಸಾಯಿ.
ಬಿಟಿ ರಂಗಣ್ಣ ಶ್ರೀಯುತರು ಶ್ರೀಮತಿ ಕಾವೇರಮ್ಮ ಹಾಗೂ ಶ್ರೀ ತಿಮ್ಮರಂಗಯ್ಯರವರ ಸುಪುತ್ರರಾಗಿ 1953ರಲ್ಲಿ ತುಮಕೂರಿನ ಬರಕಾದಲ್ಲಿ ಜನಿಸಿ SSLC ವರೆಗೆ ಓದಿ ಕೃಷಿ ಮಾಡುತ್ತಾ ಪೌರಾಣಿಕ ರಂಗಭೂಮಿಯಲ್ಲಿ ಸುಮಾರು 5 ದಶಕಗಳಿಂದ ಸೇವೆ ಸಲ್ಲಿಸುತ್ತಾ ಕಲಾವಿದರಾಗಿ, ರೈತ ಹೋರಾಟಗಾರರಾಗಿ, ಪ್ರಗತಿಪರ ರೈತರಾಗಿ ತುಮಕೂರಿನಲ್ಲಿ ಮನೆ ಮಾತಾಗಿದ್ದಾರೆ. ಇವರ ಕೃಷಿ, ಪೌರಾಣಿಕ ರಂಗಭೂಮಿ ಸೇವೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
BT ರಂಗಣ್ಣರವರಿಗೆ ಧನ್ಯವಾದಗಳು. ಶ್ರೀಮತಿ ಸುಕನ್ಯಾ ದೇಸಾಯಿ, ಸಾಹಿತ್ಯ ಮತ್ತು ಸಮಾಜ ಸೇವೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮಂಜುನಾಥ್ SN.
ಶ್ರೀಮತಿ Sukanya ದೇಸಾಯಿರವರು ಶ್ರೀಮತಿ ಮಹಾದೇವಿ ಹಾಗೂ ಶ್ರೀ ಗಣಪತಿ ಹೆಬ್ಬಾರ್ ದಂಪತಿಯ ಸುಪುತ್ರಿಯಾಗಿ 1986ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಳವಳ್ಳಿಯಲ್ಲಿ ಜನಿಸಿ ಪ್ರೇರಣಾ ಸಂಸ್ಥೆಯ ಮೂಲಕ 15 ವರ್ಷಗಳ ಸುದೀರ್ಘ ಸಾಮಾಜಿಕ ಸೇವೆ, ಮಹಿಳಾ ಸ್ವಾವಲಂಬಿ ಅಭಿವೃದ್ಧಿ ತರಬೇತಿಗಳು, ಇವರ ಸಾಹಿತ್ಯ ಮತ್ತು ಸಾಮಾಜಿಕ ಕ್ಷೇತ್ರದ ಸಾಧನೆಗಾಗಿ ಕರ್ನಾಟಕ ಮೀಡಿಯಾ ಕ್ಲಬ್ 2024-25ನೇ ಸಾಲಿನ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಸುಕನ್ಯಾ ದೇಸಾಯಿ ರವರಿಗೆ ಧನ್ಯವಾದಗಳು. ಶ್ರೀ ಮಂಜುನಾಥ್ SN, ಶಿಕ್ಷಣ ಮತ್ತು ರಂಗಭೂಮಿ. ತದನಂತರ ಕಾರ್ತಿಕ್ KG.
ಮಂಜುನಾಥ್ SN ರವರು ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಶ್ರೀ ನರಸಿಂಹಯ್ಯರವರ ಉದರದಲ್ಲಿ 1977ರಲ್ಲಿ ಜನಿಸಿ 2010ರಿಂದ ರಂಗಭೂಮಿಯಲ್ಲಿ ಕೃಷ್ಣ, ಭೀಮ, ದಶರಥ, ಭರತ ಸೇರಿದಂತೆ ಹಲವಾರು ಪಾತ್ರಗಳನ್ನು ನಿರ್ವಹಿಸಿ ತಾಲೂಕು ರಂಗಭೂಮಿ ಸಾಂಸ್ಕೃತಿಕ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ, ಶ್ರೀರಾಮ್ ಶಾಲೆಯ ಪ್ರೌಢ ಶಿಕ್ಷಕರಾಗಿ, ಹೀಗೆ ಶಿಕ್ಷಣ ಹಾಗೂ ರಂಗಭೂಮಿ ಕ್ಷೇತ್ರದಲ್ಲಿ ಸಲ್ಲಿಸುತ್ತಿರುವ ಸೇವೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
Manjunath SN ರವರಿಗೆ ಧನ್ಯವಾದಗಳು. ದಯವಿಟ್ಟು ಪಂಚಾಯಿತಿ ಅವರೆಲ್ಲರೂ ಕೂಡ ಅಧ್ಯಕ್ಷರು ವೇದಿಕೆಯ ಮುಂಭಾಗಕ್ಕೆ ಬಂದು ಕೂತ್ಕೋಬೇಕು. Shri Karthik KG. Shri Karthik KG.
Karthik ಕೆಜಿರವರು ಶ್ರೀಮತಿ ಸುನೀತಾ ಮತ್ತು ಶ್ರೀ ಗೋಪಾಲಕೃಷ್ಣ ದಂಪತಿಗೆ ಬೆಂಗಳೂರಿನಲ್ಲಿ ಜನಿಸಿ MA B.Ed ಶಿಕ್ಷಣ ಪಡೆದು ಶಿಕ್ಷಣ, ಕಲೆ, ನಾಟಕ ಮತ್ತು ಸಮಾಜ ಸೇವೆಯಲ್ಲಿ ಅಪೂರ್ವ ಸೇವೆ ಸಲ್ಲಿಸುತ್ತಿದ್ದಾರೆ. 15 ವರ್ಷದಿಂದ ಕನ್ನಡ ಕಲಿಸುವ ಈ ಕಾಯಕ ಯೋಗಿಗೆ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Karthik KG ರವರಿಗೆ ಧನ್ಯವಾದಗಳು. ಶ್ರೀ ರವಿಕುಮಾರ್ HN, ರಾಜಕೀಯ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ತದನಂತರ ಕಲ್ಯಾಣ ನಾಗರಾಜ್ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿ.
ರವಿಕುಮಾರ್ HN ಶ್ರೀಯುತರು ಶ್ರೀಮತಿ ಜಯಮ್ಮ ಹಾಗೂ ಶ್ರೀ ನರಸಿಂಹಮೂರ್ತಿ ಪುತ್ರರಾಗಿ 1990ರಲ್ಲಿ ಜನಿಸಿ SSLC ವರೆಗೆ ವಿದ್ಯಾಭ್ಯಾಸ ಮುಗಿಸಿ ರಾಮನಗರ ಜಿಲ್ಲೆ ಬಿಡದಿಯ ಮಂಚನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುತ್ತಾರೆ. ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವ ಇವರ ಪ್ರಾಮಾಣಿಕ ಸೇವೆ ಮತ್ತು ಸಮಾಜ ಸೇವೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
Yes, ready. Hello sir, ಇಲ್ಲಿ ನೋಡಿ.
ರವಿಕುಮಾರ್ HN ರವರಿಗೆ ಧನ್ಯವಾದಗಳು. ಶ್ರೀ ಕಲ್ಯಾಣಂ ನಾಗರಾಜ್, ಜನಪದ ಕಲಾವಿದರು.
Okay,
Shri ಕಲ್ಯಾಣಂ ನಾಗರಾಜ್ ಅವರು ಶ್ರೀಮತಿ ಕೆ ವಾಸನಮ್ಮ ಹಾಗೂ ಶ್ರೀ ಕೆ ಲಿಂಗಪ್ಪ ದಂಪತಿಯ ಪುತ್ರರತ್ನರಾಗಿ ಕೊಪ್ಪಳ ಜಿಲ್ಲೆಯಲ್ಲಿ 1953ರಲ್ಲಿ ಜನಿಸಿ 5ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿ ಜನಪದ ಕಲಾವಿದರಾಗಿ ಗುಜರಾತ್, ಬೆಂಗಳೂರು, ಮೈಸೂರು, ಬಳ್ಳಾರಿ ಮತ್ತು ಮಧ್ಯಪ್ರದೇಶ ಮುಂತಾದ ಕಡೆ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಿ ಕಲ್ಯಾಣಂ ನಾಗರಾಜ್ ಜನಪದ ಮತ್ತು ವೇಷಧಾರರು ಕಲಾವಿದರ ಸಂಘವನ್ನು ಗಂಗಾವತಿಯಲ್ಲಿ ಸ್ಥಾಪಿಸಿ ಕಲಾ ಸೇವೆಯ ಜೊತೆಗೆ ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ.
ತದನಂತರ ಪಂಚಾಯಿತಿಯ
ಇವರ ಜನಪದ ಕಲೆಗಾಗಿ ಕರ್ನಾಟಕ ಭೂಷಣ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಶ್ರೀ HP Veeresh, Singarajipura ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಹಾಸೀನರಾಗಬೇಕು. ವಿ ರಮಣ, ದಯವಿಟ್ಟು ಗೊರತಪಲ್ಲಿ ಗ್ರಾಮ ಪಂಚಾಯಿತಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಹಾಗೆ ಶ್ರೀಮತಿ ರತ್ನಮ್ಮ, ಕೈಲಾಂಚ ಗ್ರಾಮ ಪಂಚಾಯಿತಿ, ನೀವು ಕೂಡ ವೇದಿಕೆ ಮುಂಭಾಗಕ್ಕೆ ಹಾಸೀನರಾಗಬೇಕು. ಕಾಡಹಳ್ಳಿ ಗ್ರಾಮ ಪಂಚಾಯಿತಿ ರುಕ್ಮಿಣಮ್ಮ.
ವಿ ರಮಣ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಗೊರಟಪಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಾ ಚರ್ಮದ ಗೊಂಬೆಗಳ ಕೆಲಸ ಮಾಡುತ್ತಾ ದೇವಸ್ಥಾನ ಚಿತ್ರಕಾರರಾಗಿ ಈ ಭಾಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಆಡಳಿತ ಸೇವೆ, ಗ್ರಾಮ ಪಂಚಾಯಿತಿಯ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುತ್ತಿರುವ ಇವರ ಪ್ರಾಮಾಣಿಕ ಪ್ರಯತ್ನ ಜನಸೇವೆಗಾಗಿ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
HP Veeresh ಅವರಿಗೆ ಧನ್ಯವಾದಗಳು. ಶ್ರೀ ವಿ ರಮಣ, ಗೊರತಪಲ್ಲಿ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶ್ರೀಮತಿ ರತ್ನಮ್ಮ, ಕೈಲಾಂಚ ಗ್ರಾಮ ಪಂಚಾಯಿತಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಹಾಗೆ ಕಾಡಹಳ್ಳಿ ಗ್ರಾಮ ಪಂಚಾಯಿತಿ ರುಕ್ಮಿಣಮ್ಮ ಅವರು ಕೂಡ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಶ್ರೀಕೃಷ್ಣ ಗೋವಿಂದ. ಹಾ,
ಶ್ರೀ ವಿ ರಮಣ, ಗೊರತಪಲ್ಲಿ ಗ್ರಾಮ ಪಂಚಾಯಿತಿ.
ನಾವು ಮಾತಾಡೋದು ಕೇಳ್ಸೋದೇ ಇಲ್ಲ ಅದರಲ್ಲಿ. Yes, ready. ಏನು ಕೆಲಸ ಇಲ್ಲ ಅಲ್ಲಿ.
Smile, smile sir.
sir, ಇಲ್ಲಿ ನೋಡಿ Sir, ಇಲ್ಲಿ ನೋಡಿ sir. Excuse me sir. Okay.
V ರಮಣರವರಿಗೆ ಧನ್ಯವಾದಗಳು. ಶ್ರೀಮತಿ ರತ್ನಮ್ಮ, ಕೈಲಾಂಚ ಗ್ರಾಮ ಪಂಚಾಯಿತಿ. ಶ್ರೀಮತಿ ರತ್ನಮ್ಮ, ಕೈಲಂಚ ಗ್ರಾಮ ಪಂಚಾಯಿತಿ. ರಂಗಾಪುರ ಗ್ರಾಮ ಪಂಚಾಯಿತಿ ನಾಗೇಶ್ ಅವರು ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಅದೇ ಸರ್, ನಾವು ಸುಮಾರು ಹಿಂದೆ ಹೋಗ್ಬೇಕು. ಸುಮಾರು ಒಬ್ಬೊಬ್ರು ನಾಲ್ಕು ನಾಲ್ಕು ಫೋಟೋ, ಐದೈದು ಫೋಟೋ ಕ್ಲಿಕ್ ಈಗ ಆಗಲ್ಲ.
ಶ್ರೀಮತಿ ರತ್ನಮ್ಮ ಶ್ರೀಯುತರು ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ತಾಲೂಕಿನ ಕೈಲಾಂಚ ಹೋಬಳಿಯ ಕೈಲಾಂಚ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಸರ್ಕಾರಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವುದು, ಒಳಚರಂಡಿ, ರಸ್ತೆ, ಸಮುದಾಯ ಭವನ ಅಭಿವೃದ್ಧಿ ಹೀಗೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರೀಯುತರಿಗೆ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ರತ್ನಮ್ಮ ಅವರಿಗೆ ಧನ್ಯವಾದಗಳು. ಕಾಡಹಳ್ಳಿ ಗ್ರಾಮ ಪಂಚಾಯಿತಿ ರುಕ್ಮಿಣಮ್ಮ ಅವರು ವೇದಿಕೆ ಮೇಲೆ ಬರಬೇಕು.
ರುಕ್ಮಿಣಮ್ಮ ಶ್ರೀಯುತರು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಸಾತನೂರು ಹೋಬಳಿಯ ಕಾಡಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆಯಾಗಿ ನಂತರ ಅಧ್ಯಕ್ಷೆಯಾಗಿ ಹಲವಾರು ಕಾರ್ಯಗಳನ್ನು ಮಾಡುತ್ತಾ ಈ ಗ್ರಾಮ ಪಂಚಾಯಿತಿಯು ರಸ್ತೆ, ಕುಡಿಯುವ ನೀರು, ವಿದ್ಯುತ್, ಕೆರೆಗಳ ಅಭಿವೃದ್ಧಿ, ಸ್ವಚ್ಛ ಭಾರತ್ ಮಿಷನ್ ಯೋಜನೆಗಳನ್ನು ಜಾರಿಗೊಳಿಸಿರುವುದು, ಸರ್ಕಾರಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುತ್ತಿರುವ ಈ ಗ್ರಾಮ ಪಂಚಾಯಿತಿಗೆ 2024-25ನೇ ಸಾಲಿನ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ರುಕ್ಮಿಣಮ್ಮ ಅವರಿಗೆ ಧನ್ಯವಾದಗಳು. ರಂಗಾಪುರ ಗ್ರಾಮ ಪಂಚಾಯಿತಿ ನಾಗೇಶ್ ಅವರು ವೇದಿಕೆ ಮೇಲೆ ಬರಬೇಕು. ತದನಂತರ ಅರಳಿಕೊಪ್ಪ ಗ್ರಾಮ ಪಂಚಾಯಿತಿ ಭಾಗ್ಯಮ್ಮ ಅವರು ವೇದಿಕೆ ಮುಂಭಾಗ ಬರಬೇಕು.
ನಾಗೇಶ್ ಶ್ರೀಯುತರು ತಿಮ್ಮಕ್ಕ ಹಾಗೂ ಶ್ರೀ ರಾಮಣ್ಣರವರ ಸುಪುತ್ರರಾಗಿ ಮಧುಗಿರಿ ತಾಲೂಕಿನ ಜಯನಗರದಲ್ಲಿ ಜನಿಸಿ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ರಂಗಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ರೈತರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನರೇಗಾ ಯೋಜನೆಯಡಿಯಲ್ಲಿ 250 ರೈತರಿಗೆ ಪಶು ಸಾಗಾಣಿಕೆ ಶೆಡ್ ಹಾಗೂ 800 ರೈತರಿಗೆ ಹೂತೋಟ ನಿರ್ಮಿಸಿದ್ದಾರೆ. ಮೂಲ ಸೌಕರ್ಯ ಹಾಗೂ ಶಾಲಾ ಅಭಿವೃದ್ಧಿ ಸೇರಿದಂತೆ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರೀಯುತರಿಗೆ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Smile, smile sir, smile. Thank you.
Nagesh ಅವರಿಗೆ ಧನ್ಯವಾದಗಳು. ಅರಳಿಕೊಪ್ಪ ಗ್ರಾಮ ಪಂಚಾಯಿತಿ ಭಾಗ್ಯಮ್ಮ ಅವರು ವೇದಿಕೆ ಮೇಲೆ ಬರಬೇಕು.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಅರಳಿಕೊಪ್ಪ ಗ್ರಾಮ ಪಂಚಾಯಿತಿಯು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಅಭಿವೃದ್ಧಿ ಹೊಂದಿದ ಪಂಚಾಯಿತಿಗಳಲ್ಲಿ ಒಂದಾಗಿದೆ. ಈ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಪಿಡಿಒ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ನರೇಗಾ, ರಾಷ್ಟ್ರೀಯ ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ್ ಹೀಗೆ ಹಲವಾರು ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ಒಳಚರಂಡಿ, ರಸ್ತೆ ಹಾಗೂ ಇನ್ನಿತರ ಮೂಲ ಸೌಲಭ್ಯಗಳನ್ನು ಅತ್ಯುತ್ತಮವಾಗಿ ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಗ್ರಾಮೀಣ ಅಭಿವೃದ್ಧಿಗಾಗಿ ಕರ್ನಾಟಕ ಪಂಚಾಯತ್
ಭಾಗ್ಯಮ್ಮ ಅವರಿಗೆ ಧನ್ಯವಾದಗಳು. ನಾಗತಿ ಬೆಳಗಲು ಗ್ರಾಮ ಪಂಚಾಯಿತಿ ನಂಜುಂಡ ನಾಯಕ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನಂಜುಂಡ ನಾಯಕ್, ತೂಫೇಲ್ ಶರೀಫ್, ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ.
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ನಾಗತಿ ಬೆಳಗಲು ಗ್ರಾಮ ಪಂಚಾಯಿತಿಯು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಅಭಿವೃದ್ಧಿ ಹೊಂದಿದ ಪಂಚಾಯಿತಿಗಳಲ್ಲಿ ಒಂದಾಗಿದೆ. ಈ ಪಂಚಾಯಿತಿಯು ಅಧ್ಯಕ್ಷರು, ಸದಸ್ಯರು ಹಾಗೂ ಪಿಡಿಒ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ನರೇಗಾ, ರಾಷ್ಟ್ರೀಯ ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ್ ಹೀಗೆ ಹಲವಾರು ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ಒಳಚರಂಡಿ, ರಸ್ತೆ ಹಾಗೂ ಇನ್ನಿತರ ಮೂಲ ಸೌಲಭ್ಯಗಳನ್ನು ಅತ್ಯುತ್ತಮವಾಗಿ ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ. ಇವರ ಗ್ರಾಮೀಣಾಭಿವೃದ್ಧಿಗಾಗಿ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಎಷ್ಟು ಇನ್ನ ಎಷ್ಟು ಜನ ಇದ್ದಾರೆ?
ಎಸ್ ರೆಡಿ
ನಂಜಣ್ಣ ನಾಯಕ್ ರವರಿಗೆ ಧನ್ಯವಾದಗಳು. ನಾಗತಿ ಬೆಳಗಲು ಗ್ರಾಮ ಪಂಚಾಯಿತಿ. ತೂಫೇಲ್ ಶರೀಫ್, ಅಂದೇನಹಳ್ಳಿ ಗ್ರಾಮ ಪಂಚಾಯಿತಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಕೆಳಗಡೆ ಇಡಿ, ಕೆಳಗಡೆ ಇಡಿ, ಕೆಳಗಡೆ ಇಡಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತೂಫೇಲ್ ಶರೀಫ್.
ಹಲೋ ಸರ್, ಎಲ್ಲ ಇಲ್ಲಿ ನೋಡಿ.
ತುಫೇಲ್ ಶರೀಫ್ ರವರು ಬೆಂಗಳೂರಿನ ಆನೇಕಲ್ ತಾಲೂಕಿನ ಅಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ನರೇಗಾ, ರಾಷ್ಟ್ರೀಯ ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ್ ಹೀಗೆ ಹಲವಾರು ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು, ಒಳಚರಂಡಿ, ರಸ್ತೆ ಹಾಗೂ ಕೆರೆ ಅಭಿವೃದ್ಧಿ ಇನ್ನಿತರ ಮೂಲ ಸೌಲಭ್ಯಗಳನ್ನು ಅತ್ಯುತ್ತಮವಾಗಿ ಸಾರ್ವಜನಿಕರಿಗೆ ತಲುಪಿಸುತ್ತಿದ್ದಾರೆ.
ಸೈಡು ಸೈಡು.
ಇವರ ಗ್ರಾಮೀಣ ಅಭಿವೃದ್ಧಿಗಾಗಿ ಕರ್ನಾಟಕ ಪಂಚಾಯತ್ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಜನನೇ ಹೋದ್ರಲ್ಲ, ಇನ್ನೇನಾಗುತ್ತೆ?
ಸನ್ಮಾನ್ಯ ಶ್ರೀ ಎನ್ ಸಂತೋಷ್ ಹೆಗ್ಡೆ, ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ, ಮಾಜಿ ಲೋಕಾಯುಕ್ತರು, ಇವರಿಗೆ ದಯವಿಟ್ಟು ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಎಲ್ಲರೂ ಹೋದ್ರು.
ಸಾನ್ವಿ, ಶಾರದಾ ಮೇಡಮ್, ಗಂಗಾಧರ್ ಸರ್ ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ಅವನ್ನೆಲ್ಲ ನೋಡಿದ್ದೀನಿ ನಾನು.
ಸಂತೋಷ
ಗುರು, ಅವ್ನ ರೆಡ್ಡಿನವನು ಇಲ್ಲ ನೋಡಿದ್ದೀನಿ.
ಇಲ್ಲ, ಇಲ್ಲ ಸರ್, ಸಾರಿ ಸರ್, ಅಲ್ಲೆಲ್ಲ ಕ್ಯಾಮ್ರಾ.
ಒಂದೇ ಒಂದು ತೆಗಿಯೋಣ. ಕ್ಯಾಮ್ರಾ ಏನು ಮಾಡಲಿ, ಮರಿಬೇಡ.
ಸರ್ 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 ಸರ್, ಬೇರೆ ಯಾರು ಕೈ ಕೊಡಿ. ಓ ಸರಿ,
ಬಂದೆ ನಮ್ಮ ಕೆಲಸಕ್ಕೆ.
ಬಾಯಲ್ಲಿ ತೆಗಿ, ಬಾಯಲ್ಲಿ
ಪಾಪ ಅವನ ಆಸೆ ಇತ್ತು ವ್ಯಾಪಾರ ಅಂಥವೆಲ್ಲ.
ತೆಗಿಬಿಡೋಣ ಹಂಗೆಲ್ಲ ನೀನು ಇಸ್ಕೊಂಡು.
ಏ ಇರ್ರಿ, ಕೊಡುಗರು ಮೊಬೈಲ್ ಕೊಡುಗ್ರ ಕೊಡುಗ್ರ.
ಏ ಇರೋಣ,
ಎಸ್ ರೆಡಿ, ಇಲ್ಲಿ ನೋಡಿ ಸ್ವಾಮಿ, ಅವ್ರು ಕಾಣಿಸ್ಲಿ. ಓಕೆ, ಇಲ್ಲಿ ನೋಡಿ. ಹಲೋ,
ಹಾಗೇ ರೀ, ಹಾಗೇ ರೀ, ಹಾಗೇ ರೀ.
ಹಾಗೇರಿ ಹಾಗೇರಿ, ಇಲ್ಲಿ ನೋಡಿ. ಅಲ್ಲಿ ಹೊಟ್ಟೋದ್ರು ಎಲ್ಲ ಹೋದ್ರು ಬೇಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಯಾವ್ದು ರಶ್ಮಿ
ನಮ್ಮ ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು. ತದನಂತರ ಪೂರ್ಣಿಮಾ ಎಂ ಕಲಾಕ್ಷೇತ್ರ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ನೃತ್ಯ ಮಾಡಿದಂಥ ಮಕ್ಕಳೆಲ್ಲರಿಗೂ ಕೂಡ ವೇದಿಕೆ ಮೇಲೆ ಬಂದು ನಮ್ಮ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸಬೇಕು.
ಬುದ್ಧಿಯವ್ರಿಗೆ ಸನ್ಮಾನ,
ಜನನೇ ಹೋದ್ಮೇಲೆ.
ಬುದ್ಧಿಯವ್ರಿಗೆ ಸನ್ಮಾನ.
Yes ready.
ಸೈಡಿಂದ ಸೈಡಿಂದ
ಯಾಕೆ ಪ್ಯಾಂಟ ಮಧ್ಯೆ ಹಾಕೊಂಡಿದಾರ?
ಗುರುಗಳೇ, ಅಣ್ಣ ಸರ್ ಸ್ವಲ್ಪ ಹಿಂದೆ ಬನ್ನಿ.
ಹಾಂ ಹಾಂ ಹಾಂ.
ಮಕ್ಕಳೆಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ಓಕೆ, ಇಲ್ಲಿ ನೋಡಿ.
ನೃತ್ಯ ಮಾಡಿದಂತ ಮಕ್ಕಳೆಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ಸರ್, ಇಲ್ಲಿ ನೋಡಿ ಸರ್.
ತಮ್ಮ ಪುಟ್ಟ ಕಾಣಿಕೆಯನ್ನು ಸ್ವೀಕರಿಸಬೇಕು.
ಹಲೋ ಸರ್, ಇಲ್ಲಿ ನೋಡಿ ಸರ್. ಸರ್ ಸರ್, ಇರಿ ಅವ್ರು. ಸರ್, ಇಲ್ಲಿ ನೋಡಿ. ಓಕೆ.
ಮಕ್ಕಳು ಮಕ್ಕಳು ಮಕ್ಕಳೆಲ್ಲ ಸೇರಿ ಕುಲ್ಸಿ ಕುಲ್ಸಿ ಕುಲ್ಸಿ.
ಮಕ್ಕಳು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ನೀ ಡೌನ್.
ಸ್ವಲ್ಪ ಜನ ಹಿಂದೆ ಹಿಂದೆ ಕುಲ್ಸಿ.
ಹಲೋ, ಇಲ್ಲ.
ಸರ್, ಕಟ್ ಮಾಡ್ಕೊಳ್ಳಿ.
ಶ್ರೀಕೃಷ್ಣ.